ನಮಸ್ಕಾರ. ಗರುಡ ಪುರಾಣ ಇವತ್ತು ನಾವು ತಿಳ್ಕೊಳ್ಳಿಕ್ಕಿರುವಂತಹ ಅಧ್ಯಾಯ 28. ಈ ಅಧ್ಯಾಯದಲ್ಲಿ ಶ್ರಾದ್ದಾನ್ನ ನಮ್ಮ ಪಿತೃಗಳ ಬಳಿ ಹೇಗೆ ತಲುಪುತ್ತದೆ, ಹಾಗೆಯೇ ಮೃತ್ಯುವಿನ ನಂತರ ಇನ್ನೊಂದು ಶರೀರದ ಪ್ರಾಪ್ತಿ ಹೇಗಾಗುತ್ತದೆ, ಹಾಗೆ ಸತ್ಕರ್ಮದ ಮಹಿಮೆ, ಅಲ್ಲದೆ ದೇವಿ ಸೀತೆ ತನ್ನ ಮಾವ ದಶರಥ ಮೊದಲಾದವರ ದರ್ಶನವನ್ನು ಬ್ರಾಹ್ಮಣರ ಶರೀರದಲ್ಲಿ ಹೇಗೆ ಮಾಡಿದ್ಲು ಅದರ ಬಗ್ಗೆ ವಿವರಿಸಲಾಗಿದೆ. ಈಗ ಗರುಡ ಹಾಗೂ ಭಗವಂತನ ಮಧ್ಯೆ ನಡೆಯುತ್ತಿರುವಂತಹ ಸಂವಾದ. ಗರುಡನ ಪ್ರಶ್ನೆ ಹೀಗಿದೆ: ಸಪಿಂಡೀಕರಣ ಹಾಗೂ ವಾರ್ಷಿಕ ಶ್ರಾದ್ದ ಇದನ್ನು ಮಾಡಿದ್ದ ನಂತರ ಮೃತ ವ್ಯಕ್ತಿ ಅವನ ಕರ್ಮದ ಅನುಸಾರ ದೇವತ್ವ, ಮನುಷ್ಯತ್ವ ಅಥವಾ ಪಕ್ಷಿತ್ವವನ್ನು ಹೊಂದುತ್ತಾನೆ. ಆದರೆ ಬೇರೆ ಬೇರೆ ಆಹಾರ ಪ್ರವೃತ್ತಿಯ ಜನರಿಗಾಗಿ ಮಾಡಿದಂತಹ ಶ್ರಾದ್ದ, ಬ್ರಾಹ್ಮಣ ಭೋಜನ ಹಾಗೂ ಹೋಮ ಅವರಿಗೆ ಹೇಗೆ ಸಂತೃಪ್ತಿಯಾಗುತ್ತದೆ? ಹಾಗೆಯೇ ತನ್ನ ಕರ್ಮಗಳ ಮೂಲಕ ಪ್ರೇತ ಜನ್ಮದಲ್ಲಿ ಇರುವಂತಹ ಒಂದು ಜೀವವು ತನ್ನ ಸಂಬಂಧಿಗಳಿಂದ ನೀಡಲ್ಪಟ್ಟ ಪದಾರ್ಥದ ಉಪಭೋಗವನ್ನು ಹೇಗೆ ಮಾಡುತ್ತಾನೆ, ಇದರ ಬಗ್ಗೆ ತಿಳ್ಕೊಳ್ಳುವ ಇಚ್ಛೆ ಗರುಡನಿಗೆ. ಈಗ ಪರಮಾತ್ಮನ ಉತ್ತರ: ಮನುಷ್ಯನು ತನ್ನ ಕರ್ಮದ ಅನುಸಾರ ದೇವತೆ ಕೂಡ ಆಗಬಹುದು. ಹಾಗೆಯೇ ಶ್ರಾದ್ದನ್ನ ಅವನಿಗೆ ಅಮೃತದ ಮೂಲಕ ಆಗ ಪ್ರಾಪ್ತಿಯಾಗುತ್ತದೆ. ಅದೇ ವ್ಯಕ್ತಿ ಗಂಧರ್ವ ಜನ್ಮದಲ್ಲಿದ್ದರೆ ಭೋಗ ರೂಪದಿಂದ, ಅದೇ ವ್ಯಕ್ತಿ ಮುಂದಿನ ಜನ್ಮದಲ್ಲಿ ಪಶು ಜನ್ಮದಲ್ಲಿದ್ದರೆ ಆಗ ಹುಲ್ಲಿನ ರೂಪದಲ್ಲಿ ಪ್ರಾಪ್ತಿಯಾಗುತ್ತದೆ. ಹಾಗೆ ಶ್ರಾದ್ದದಲ್ಲಿ ನೀಡಲಾದಂತಹ ಅನ್ನ ಅಕಸ್ಮಾತ್ ಆ ಜೀವ ನಾಗ ಜನ್ಮದಲ್ಲಿದ್ದರೆ ಆಗ ವಾಯು ರೂಪದಿಂದ, ಪಕ್ಷಿ ಜನ್ಮದಲ್ಲಿದ್ದರೆ ಹಣ್ಣಿನ ರೂಪದಿಂದ, ಹಾಗೆ ದಾನವ ಜನ್ಮಕ್ಕಾಗಿ ಮಾಂಸ, ಪ್ರೇತ ಜನ್ಮದಲ್ಲಿದ್ದಾಗ ರಕ್ತ, ಒಂದು ವೇಳೆ ಮತ್ತೊಮ್ಮೆ ಮನುಷ್ಯನಾಗಿ ಹುಟ್ಟಿದರೆ ಮನುಷ್ಯ ಜನ್ಮಕ್ಕಾಗಿ ಆಗ ಅವನಿಗೆ ಸಿಗುವಂಥದ್ದು ಅನ್ನ, ಪಾನೀಯ ಹಾಗೂ ಬಾಲ್ಯಾವಸ್ಥೆಯಲ್ಲಿ ಭೋಗರಸವಾಗುತ್ತದೆ. ಈಗ ಗರುಡನ ಎರಡನೇ ಪ್ರಶ್ನೆ: ಈ ಲೋಕದಲ್ಲಿ ಮನುಷ್ಯರ ಮೂಲಕ ಪ್ರದಾನಿಸಲಾದ ಹವ್ಯಕವ್ಯ ಪದಾರ್ಥ ಪಿತೃಲೋಕದಲ್ಲಿ ಹೇಗೆ ಹೋಗುತ್ತದೆ? ಹಾಗೆ ಅದನ್ನು ಯಾರು ಪಡೆಯುತ್ತಾರೆ? ಒಂದು ವೇಳೆ ಶ್ರಾದ್ದ ಮೃತರಾದ ಜೀವರಿಗಾಗಿ ತೃಪ್ತಿ ಪ್ರಧಾನಿಸುವಂಥದ್ದಾಗಿದ್ದರೆ ಆರಿದ ದೀಪ ಎಣ್ಣೆ ಕೂಡ ಅದರ ಜ್ವಾಲೆಯನ್ನು ವೃದ್ಧಿಸಬಹುದು. ಮೃತ ಪುರುಷ ತನ್ನ ಕರ್ಮದ ಅನುಸಾರ ಗತಿಯನ್ನು ಹೊಂದುವುದಾದರೆ ತನ್ನ ಪುತ್ರನ ಮೂಲಕ ಪ್ರಧಾನಿತ ಪುಣ್ಯಕರ್ಮಗಳ ಫಲವನ್ನು ಅವನು ಹೇಗೆ ಹೊಂದಬಹುದು? ಈಗ ಪರಮಾತ್ಮನ ಉತ್ತರ: ಪ್ರತ್ಯಕ್ಷಕ್ಕಿಂತ ಶ್ರುತಿಯ ಪ್ರಮಾಣ ಬಲಿಷ್ಠವಾದದ್ದು. ಶ್ರುತಿಯಿಂದ ಪ್ರಾಪ್ತಿಯಾದ ಜ್ಞಾನದ ಸ್ವರೂಪ ಅಮೃತಕ್ಕೆ ಸಮಾನ. ಶ್ರಾದ್ದದಲ್ಲಿ ಉಚ್ಚರಿಸಲ್ಪಟ್ಟಂತಹ ಪಿತೃಗಳ ಹೆಸರು ಮತ್ತು ಗೋತ್ರ ಹವ್ಯಕವ್ಯಗಳನ್ನು ಸಾಗಿಸುವಂತಹ ಕೆಲಸವನ್ನು ಮಾಡುತ್ತದೆ. ಹಾಗೆಯೇ ಭಕ್ತಿಯಿಂದ ಪಠಿಸಿದ ಮಂತ್ರ ಶ್ರಾದ್ದವನ್ನು ಸಾಗಿಸುವಂಥ ಕೆಲಸ ಮಾಡುತ್ತದೆ. ಅಗ್ನಿಶ್ವಾತ ಮೊದಲಾದ ಪಿತೃಗಳು ಆ ಪಿತೃಗಳ ರಾಜ್ಯ ಪದವಿಯಲ್ಲಿ ನಿಯುಕ್ತರಾಗಿ ಇರುವವರು. ಆ ಸಂದರ್ಭ ಬಂದಾಗ ಪ್ರತಿಪಾದಿತ ಅನ್ನವನ್ನು ಅಭೀಷ್ಟ ಪಿತೃಪಾತ್ರೆಯಲ್ಲಿ ತಲುಪಿಸಲಾಗುತ್ತದೆ. ಎಲ್ಲಿ ಆ ಜೀವ ಇರುತ್ತಾನೋ ಅಲ್ಲಿಗೆ ಅಗ್ನಿಶ್ವಾತ ಮೊದಲಾದ ಪಿತೃದೇವತೆಗಳೇ ಅನ್ನವನ್ನು ಕೊಂಡು ಹೋಗುತ್ತಾರೆ. ನಾಮಗೋತ್ರದ ಉಚ್ಚಾರಣೆಯಿಂದ ತೃಪ್ತಿ ಪ್ರಾಪ್ತಿಯಾಗುತ್ತದೆ. ಹಾಗೆ ಸಂಸ್ಕಾರ ಮಾಡುವ ವ್ಯಕ್ತಿಯ ಮೂಲಕ ಕುಶಾಚ್ಛಾದಿತ ಭೂಮಿಯ ಮೇಲೆ ಬಲಹೆಗಲಿನ ಮೇಲೆ ಜನಿವಾರವನ್ನು ಹಾಕಿಕೊಂಡು ಪ್ರದಾನಿಸಲಾದ ಮೂರು ಪಿಂಡಗಳು ಆ ಪಿತೃಗಳಿಗೆ ತೃಪ್ತಿಯನ್ನು ಪ್ರದಾನಿಸುತ್ತವೆ. ಪಿತೃಗಳು ಯಾವ ಜನ್ಮದಲ್ಲಿ ಯಾವ ಆಹಾರದವರಾಗಿರುತ್ತಾರೋ ಅವರಿಗೆ ಶ್ರಾದ್ದದ ಮೂಲಕ ಅಲ್ಲಿ ಅದೇ ಪ್ರಕಾರದ ಆಹಾರ ಪ್ರಾಪ್ತಿಯಾಗುತ್ತದೆ. ಗೋವುಗಳ ಹಿಂಡು ಅತ್ತಿತ್ತ ಚದುರಿ ಹೋದಾಗ ಕೂಡ ಕರು ತನ್ನ ತಾಯಿಯನ್ನು ಹೇಗೆ ಗುರುತಿಸುತ್ತದೋ ಅದೇ ಪ್ರಕಾರ ಜೀವನು ಎಲ್ಲಿ ಯಾವ ಜನ್ಮದಲ್ಲಿ ಇರುತ್ತಾನೋ ಅಲ್ಲಿ ಪಿತೃಗಳ ನಿಮಿತ್ತ ಬ್ರಾಹ್ಮಣರಿಗೆ ಮಾಡಿಸಿದ ಶ್ರಾದ್ದನ ಸ್ವಯಂ ಅವರ ಬಳಿ ತಲುಪುತ್ತದೆ. ಈ ಪಿತೃಗಳು ಸದಾ ವಿಶ್ವೇ ದೇವತೆಗಳ ಜೊತೆಗೆ ಶ್ರಾದ್ದಾನ್ನವನ್ನು ಸ್ವೀಕಾರ ಮಾಡುತ್ತಾರೆ. ಈ ವಿಶ್ವೇ ದೇವತೆಗಳು ಶ್ರಾದ್ದದ ಅನ್ನವನ್ನು ಸ್ವೀಕಾರ ಮಾಡಿ ಪಿತೃಗಳನ್ನು ಸಂತೃಪ್ತಗೊಳಿಸುತ್ತಾರೆ. ಈಗ ವಸು, ರುದ್ರ, ದೇವತೆ, ಪಿತೃ ಹಾಗೂ ಶ್ರಾದ್ದ ದೇವತೆ ಶ್ರಾದ್ದಗಳಲ್ಲಿ ಸಂತೃಪ್ತರಾಗಿ ಶ್ರಾದ್ದ ಮಾಡುವವರ ಪಿತೃಗಳನ್ನು ಪ್ರಸನ್ನಗೊಳಿಸುತ್ತಾರೆ. ಅದು ಹೇಗೆಂದರೆ, ಒಂದು ಗರ್ಭಿಣಿ ಸ್ತ್ರೀ ವಿಶೇಷ ಭೋಜನದ ಅಭಿಲಾಷೆಯ ಮೂಲಕ ತನ್ನನ್ನು ಹಾಗೂ ಗರ್ಭಸ್ಥ ಶಿಶುವನ್ನು ಆಹಾರವನ್ನು ತಲುಪಿಸುವ ಮೂಲಕ ಪ್ರಸನ್ನಗೊಳಿಸುತ್ತಾಳೆ ಅಲ್ವೇ? ಅದೇ ರೀತಿ ದೇವತೆಗಳು ಶ್ರಾದ್ದದ ಮೂಲಕ ಸ್ವಯಂ ಸಂತುಷ್ಟರಾಗೋದ್ರ ಜೊತೆಗೆ ಪಿತೃಗಳನ್ನು ಸಂತುಷ್ಟಗೊಳಿಸುತ್ತಾರೆ. ಶ್ರಾದ್ದದ ಸಮಯ ಬಂದಾಗ ಪಿತೃಗಳಿಗೆ ಕೂಡಲೇ ಗೊತ್ತಾಗುತ್ತೆ. ಪಿತೃಗಳಿಗೆ ಪ್ರಸನ್ನತೆ ಉಂಟಾಗಿ ಅವರು ಪರಸ್ಪರ ವಿಚಾರ ಮಾಡಿ ಆ ಶ್ರಾದ್ದದಲ್ಲಿ ಮನೋವೇಗಕ್ಕೆ ಸಮಾನವಾದ ಗತಿಯಲ್ಲಿ ಆಗಮಿಸುತ್ತಾರೆ. ಅಂತರಿಕ್ಷಗಾಮಿಗಳಾದ ಪಿತೃಗಳು ಶ್ರಾದ್ದದಲ್ಲಿ ಬ್ರಾಹ್ಮಣರ ಜೊತೆಗೆ ಭೋಜನ ಸ್ವೀಕಾರ ಮಾಡುತ್ತಾರೆ. ಅವರು ವಾಯುರೂಪದಿಂದ ಅಲ್ಲಿಗೆ ಬಂದು ಭೋಜನ ಮಾಡಿ ಪರಮಗತಿಯನ್ನು ಹೊಂದುತ್ತಾರೆ. ಶ್ರಾದ್ದಕ್ಕೆ ಮುಂಚೆ ಯಾವ ಬ್ರಾಹ್ಮಣರನ್ನು ಆಮಂತ್ರಿಸಲಾಗಿರುತ್ತದೋ ಪಿತೃಗಳು ಅವರ ಶರೀರದಲ್ಲಿ ಪ್ರವೇಶ ಮಾಡಿ ಭೋಜನ ಮಾಡಿ ಅಲ್ಲಿಂದ ಪುನಃ ತಮ್ಮ ಲೋಕಕ್ಕೆ ಹಿಂತಿರುಗಿ ಹೋಗುತ್ತಾರೆ. ಒಂದು ವೇಳೆ ಶ್ರಾದ್ದಕರ್ತ ಶ್ರಾದ್ದದಲ್ಲಿ ಒಬ್ಬನೇ ಬ್ರಾಹ್ಮಣನನ್ನು ಆಮಂತ್ರಣ ಮಾಡಿದ್ದರೆ ಆಗ ಆ ಬ್ರಾಹ್ಮಣನ ಹೊಟ್ಟೆಯ ಭಾಗದಲ್ಲಿ ತಂದೆ, ಎಡಭಾಗದಲ್ಲಿ ಅಜ್ಜ, ದಕ್ಷಿಣ ಬಲಭಾಗದಲ್ಲಿ ತಂದೆಯ ಅಜ್ಜ ಪ್ರಪಿತಾಮಹ ಹಾಗೂ ಪೃಷ್ಠಭಾಗದಲ್ಲಿ ಪಿಂಡ ಭಕ್ಷಕ ಪಿತೃಗಳಿರುತ್ತಾರೆ. ಶ್ರಾದ್ದ ಕಾಲದಲ್ಲಿ ಯಮರಾಜನು ಪ್ರೇತ ಹಾಗೂ ಪಿತೃಗಳನ್ನು ಯಮಲೋಕದಿಂದ ಮೃತ್ಯುಲೋಕಕ್ಕಾಗಿ ಮುಕ್ತಗೊಳಿಸುತ್ತಾನೆ. ನರಕ ಭೋಗಿಸುವ ಹಸಿವೆ ದಾಹದಿಂದ ಪೀಡಿತರಾಗಿದ್ದರೆ ಆ ಪಿತೃಜನ ತಾವು ಪೂರ್ವಜನ್ಮದಲ್ಲಿ ಮಾಡಿದಂತಹ ಪಾಪದ ಪ್ರಾಯಶ್ಚಿತ್ತ ಮಾಡಿಕೊಳ್ಳುತ್ತಾ ತಮ್ಮ ಮಕ್ಕಳು ಮೊಮ್ಮಕ್ಕಳು ಕೊಡುವಂತಹ ಜೇನು ಮಿಶ್ರಿತ ಪಾಯಸದ ಆಸೆಯನ್ನು, ಇಚ್ಛೆಯನ್ನು ಮಾಡುತ್ತಾರೆ. ಆದ್ದರಿಂದ ವಿಧಿಯುಕ್ತವಾಗಿ ಪಾಯಸದ ಮೂಲಕ ಪಿತೃಗಳನ್ನು ತೃಪ್ತಿಗೊಳಿಸಬೇಕು. ಈಗ ಮುಂದೆ ಗರುಡನ ಮುಂದಿನ ಪ್ರಶ್ನೆ. ಈ ಭೂಮಿಯ ಮೇಲೆ ಶ್ರಾದ್ದದಲ್ಲಿ ಭೋಜನ ಮಾಡುವ ಪಿತೃಗಳನ್ನು ಯಾರಾದರೂ ನೋಡಿದ್ದಾರೆ ಎಂಬ ಪ್ರಶ್ನೆ. ಆಗ ಭಗವಂತನು ಸೀತಾಮಾತೆಯ ಒಂದು ಕಥೆಯನ್ನು ಹೇಳುತ್ತಾರೆ. ಯಾವ ಪ್ರಕಾರ ಸೀತೆಯು ಪುಷ್ಕರ ತೀರ್ಥದಲ್ಲಿ ತನ್ನ ಮಾವ ಮೊದಲಾದ ಮೂವರು ಪಿತೃಗಳನ್ನು ಶ್ರಾದ್ದದಲ್ಲಿ ಆಮಂತ್ರಿತ ಬ್ರಾಹ್ಮಣರ ಶರೀರದಲ್ಲಿ ಪ್ರವೇಶ ಮಾಡಿದ್ದನ್ನು ನೋಡಿದ್ದಾಳೋ ಅದನ್ನು ಆ ಕಥೆಯನ್ನು ನಿನಗೆ ಈಗ ಹೇಳುತ್ತೇನೆ ಎಂದು ಪರಮಾತ್ಮ ಗರುಡನಲ್ಲಿ ಹೇಳುತ್ತಾರೆ. ತಂದೆಯ ಆಜ್ಞೆ ಪಡೆದು ಶ್ರೀರಾಮ ವನವಾಸಕ್ಕೆ ತೆರಳಿದ ಅವಧಿಯಲ್ಲಿ ಪುಷ್ಕರ ತೀರ್ಥದ ಯಾತ್ರೆಯನ್ನು ಮಾಡಿದ. ತೀರ್ಥ ತಲುಪಿದ ನಂತರ ಅವನು ಶ್ರಾದ್ದವನ್ನು ಪ್ರಾರಂಭಿಸಿದ. ಜಾನಕಿಯು ಒಂದು ಪಕ್ವವಾದ ಫಲವನ್ನು ಸಿದ್ಧಗೊಳಿಸಿ ರಾಮನ ಎದುರಿಗೆ ಉಪಸ್ಥಿತಳಾದಳು. ಶ್ರಾದ್ದ ಕರ್ಮದಲ್ಲಿ ದೀಕ್ಷಿತ ಪ್ರಿಯತಮ ರಾಜನ ಆಜ್ಞೆಯಂತೆ ಸ್ವಯಂ ದೀಕ್ಷಿತಳಾಗಿ ಸೀತೆ ಆ ಧರ್ಮದ ಸೂಕ್ತ ಪಾಲನೆ ಮಾಡುತ್ತಾಳೆ. ಆ ಸಂದರ್ಭ ಸೂರ್ಯ ಆಕಾಶ ಮಂಡಲದ ಮಧ್ಯೆ ತಲುಪಿದ ಹಾಗೂ ಕುತುಪ ಮುಹೂರ್ತ ಅಂದರೆ ದಿನದ 8ನೇ ಮುಹೂರ್ತ ಆಗಮಿಸಿತ್ತು. ಶ್ರೀರಾಮನು ಇನ್ವೈಟ್ ಮಾಡಿರುವಂತಹ ಋಷಿಗಳು ಆಗಲೇ ಬಂದಿದ್ದರು. ರಾಮನ ಆಜ್ಞೆಯ ಹಾಗೆ ಜಾನಕಿಯು ಋಷಿಗಳಿಗೆ ಅನ್ನ ಬಡಿಸಲು ಬಂದಾಗ ಬ್ರಾಹ್ಮಣರ ಮಧ್ಯೆ ಬಂದು ನಿಂತು ತಕ್ಷಣ ಹಿಂತಿರುಗಿ ಹೋಗಿ ಬಳ್ಳಿಗಳ ಮಧ್ಯೆ ಗಿಡಗಳ ಮಧ್ಯೆ ಅಡಗಿ ಕೂತಳು. ಸೀತೆ ಅಡಗಿ ಕುಳಿತಿದ್ದನ್ನು ನೋಡಿದ ಶ್ರೀರಾಮನು ಸೀತೆಯು ಲಜ್ಜೆಯ ಕಾರಣ ಬ್ರಾಹ್ಮಣರಿಗೆ ಭೋಜನ ಬಡಿಸದೆ ಹೋಗಿರಬಹುದು ಎಂದು ತಿಳಿದು ಮೊದಲು ಬ್ರಾಹ್ಮಣರಿಗೆ ಭೋಜನ ಮಾಡಿಸಿ ಆನಂತರ ಸೀತೆಯನ್ನು ವಿಚಾರಿಸುತ್ತೇನೆ ಎಂದು ಬ್ರಾಹ್ಮಣರಿಗೆ ಭೋಜನವನ್ನು ಬಡಿಸುತ್ತಾರೆ. ಆನಂತರ ಸೀತೆಯಲ್ಲಿ ಏಕೆ ನೀನು ಅಡಗಿ ಕುಳಿತೆ ಎಂದು ಕೇಳುವಾಗ ಸೀತೆ ತಾನು ಕಂಡದ್ದನ್ನು ಶ್ರೀರಾಮನಿಗೆ ತಿಳಿಸುತ್ತಾಳೆ. ಈ ಶ್ರಾದ್ದದಲ್ಲಿ ಉಪಸ್ಥಿತರಿದ್ದ ಬ್ರಾಹ್ಮಣರ ಅಗ್ರಭಾಗದಲ್ಲಿ ನಾನು ವಸ್ತ್ರ ಆಭರಣಗಳಿಂದ ವಿಭೂಷಿತರಾದ ನಿಮ್ಮ ತಂದೆಯವರನ್ನು ದರ್ಶನ ಮಾಡಿದೆ, ತಂದೆಯವರನ್ನು ನೋಡಿದೆ. ಅದೇ ಪ್ರಕಾರ ಇನ್ನೂ ಇಬ್ಬರು ಮಹಾಪುರುಷರು ನನಗೆ ಗೋಚರ ಆದರು.
ಹಾಗಾಗಿ ನಿಮ್ಮ ತಂದೆಯವರನ್ನು ನೋಡಿ ನಾನು ಏಕಾಂತದಲ್ಲಿ ಹೋದೆ. ಯಾಕಂದರೆ ಈಗ ನಾನಿರುವ ಸ್ಥಿತಿ ಅಂದರೆ ನಾರಿನ ವಸ್ತ್ರ ಮೃಗ ಚರ್ಮವನ್ನು ಧರಿಸಿರುವಂತಹ ನಾನು ಅದು ಹೇಗೆ ಆ ರಾಜನ ಮುಂದೆ ಹೋಗೋದು? ಹಾಗಾಗಿ ನಾನು ಗಿಡಗಳ ಮಧ್ಯೆ ಅಡಗಿ ಕುಳಿತೆ ಎಂದು ಹೇಳುತ್ತಾಳೆ. ಸೊ ಪತ್ನಿಯ ಈ ಮಾತನ್ನು ಕೇಳಿ ರಾಜನಿಗೆ ಶ್ರೀರಾಮನಿಗೆ ಆಶ್ಚರ್ಯ ಉಂಟಾಗುತ್ತದೆ. ಹೀಗೆ ತನ್ನ ಸ್ಥಾನಕ್ಕೆ ಹೋದ ಸೀತೆಯು ಯಾವ ಪ್ರಕಾರ ತನ್ನ ಪಿತೃಗಳ ದರ್ಶನ ಮಾಡಿದ್ದಳೋ ಅದೇ ಪ್ರಕಾರ ಪಿತೃಗಳು ಅಮಾವಾಸ್ಯೆ ದಿನ ವಾಯುರೂಪದಲ್ಲಿ ಮನೆಯ ದ್ವಾರದ ಬಳಿ ಉಪಸ್ಥಿತರಿರುತ್ತಾರೆ. ತಮ್ಮ ಸ್ವಜನರು, ತಮ್ಮ ಪ್ರಿಯಜನರು, ಸಂಬಂಧಿಕರು ಶ್ರಾದ್ದದ ಮಾಡುತ್ತಾರೆ ಎಂಬ ಅಭಿಲಾಷೆಯನ್ನು ಹೊಂದಿರುತ್ತಾರೆ. ಸೂರ್ಯ ಅಸ್ತ ಆಗುವವರೆಗೆ ಅಲ್ಲಿಯೇ ಇದ್ದು ಹಸಿವೆ ದಾಹದಿಂದ ವ್ಯಾಕುಲವಾಗಿ ನಿಂತಿರುತ್ತಾರೆ. ಸೂರ್ಯಾಸ್ತದ ನಂತರ ಅವರು ನಿರಾಶರಾಗಿ ದುಃಖಿತ ಮನದಿಂದ ತಮ್ಮ ವಂಶದವರನ್ನು ನಿಂದಿಸುತ್ತಾ ದೀರ್ಘ ನಿಟ್ಟುಸಿರು ಬಿಡುತ್ತಾ ತಮ್ಮ ಲೋಕಕ್ಕೆ ಹಿಂತಿರುಗಿ ಹೋಗುತ್ತಾರೆ. ಆದ್ದರಿಂದ ಪ್ರಯತ್ನಪೂರ್ವಕ ಅಮಾವಾಸ್ಯೆ ದಿನದಂದು ಅವಶ್ಯ ಶ್ರಾದ್ದ ಮಾಡಬೇಕು. ಒಂದು ವೇಳೆ ಪಿತೃಗಳ ಪುತ್ರ ಹಾಗೂ ಬಂಧು ಬಾಂಧವರು ಅವರ ಶ್ರಾದ್ದ ಮಾಡಿದರೆ ಹಾಗೂ ಗಯಾತೀರ್ಥಕ್ಕೆ ತೆರಳಿ ಆ ಕಾರ್ಯದಲ್ಲಿ ಪ್ರವೃತ್ತರಾದರೆ ಅಂಥವರು ಆ ಪಿತೃಗಳ ಜೊತೆಗೆ ಬ್ರಹ್ಮಲೋಕದಲ್ಲಿ ನಿವಾಸ ಮಾಡುವ ಅಧಿಕಾರ ಹೊಂದುತ್ತಾರೆ. ಹಾಗೆ ಎಂದಿಗೂ ಅವರಿಗೆ ಮುಂದಕ್ಕೆ ಹಸಿವೆ ದಾಹಗಳು ಇರುವುದಿಲ್ಲ. ಆದ್ದರಿಂದ ವಿದ್ವಾಂಸರು ಪ್ರಯತ್ನಪೂರ್ವಕ ಯಥಾವಿಧಿ ಶಾಖ ಎಲೆಗಳಿಂದ ಕೂಡ ತಮ್ಮ ಪಿತೃಗಳಿಗಾಗಿ ಶ್ರಾದ್ದವನ್ನು ಅವಶ್ಯಕವಾಗಿ ಮಾಡಬೇಕು. ಸಮಯಾನುಸಾರ ಶ್ರಾದ್ದ ಮಾಡುವುದರಿಂದ ಕುಲದಲ್ಲಿ ಯಾವುದೇ ದುಃಖ ಇರುವುದಿಲ್ಲ. ಪಿತೃಗಳ ಪೂಜೆಯನ್ನು ಮಾಡಿ ಮನುಷ್ಯನು ಆಯಸ್ಸು, ಪುತ್ರ, ಯಶಸ್ಸು, ಸ್ವರ್ಗ, ಕೀರ್ತಿ, ಪುಷ್ಟಿ, ಬಲ, ಸಂಪತ್ತು, ಪಶು, ಸುಖ, ಧನ, ಧಾನ್ಯಗಳನ್ನು ಹೊಂದುತ್ತಾನೆ. ಹಾಗೆ ದೇವ ಕಾರ್ಯಕ್ಕಿಂತಲೂ ಈ ಪಿತೃಕಾರ್ಯ ವಿಶೇಷ ಮಹತ್ವವನ್ನು ಹೊಂದಿದೆ. ಯಾವ ಜನರು ತಮ್ಮ ಪಿತೃಗಣ, ದೇವಗಣ, ಬ್ರಾಹ್ಮಣ ಹಾಗೂ ಅಗ್ನಿಯ ಪೂಜೆ ಮಾಡುತ್ತಾರೋ ಅವರೆಲ್ಲರೂ ಜೀವಿಗಳ ಅಂತರಾತ್ಮದಲ್ಲಿ ವ್ಯಾಪ್ತನಿರುವ ನನ್ನನ್ನು ಅಂದರೆ ಪರಮಾತ್ಮನನ್ನು ಪೂಜಿಸುತ್ತಾರೆ. ಶಕ್ತಿಯ ಅನುಸಾರ ವಿಧಿಯುಕ್ತ ಶ್ರಾದ್ದವನ್ನು ಮಾಡಿ ಮನುಷ್ಯನು ಬ್ರಹ್ಮ ಪರ್ಯಂತ ಸಮಸ್ತ ಚರಾಚರ ಜಗತ್ತನ್ನು ಪ್ರಸನ್ನಗೊಳಿಸುತ್ತಾನೆ. ಮನುಷ್ಯರ ಮೂಲಕ ಶ್ರಾದ್ದದಲ್ಲಿ ಪೃಥ್ವಿಯ ಮೇಲೆ ಯಾವ ಅನ್ನವನ್ನು ಹರಡಲಾಗುತ್ತದೋ ಆದ್ದರಿಂದ ಯಾವ ಪಿತೃಗಳು ಪಿಶಾಚ ಜನ್ಮವನ್ನು ತಳೆದಿರುತ್ತಾರೋ ಅಂಥವರು ಕೂಡ ಸಂತೃಪ್ತರಾಗುತ್ತಾರೆ. ಶ್ರಾದ್ದದಲ್ಲಿ ಸ್ನಾನ ಮಾಡಿದಾಗ ಒದ್ದೆಯಾಗಿರುವಂತಹ ವಸ್ತ್ರಗಳಿಂದ ಯಾವ ನೀರು ಪೃಥ್ವಿಯ ಭೂಮಿಯ ಮೇಲೆ ಬೀಳುತ್ತದೋ ಅದರಿಂದ ವೃಕ್ಷ ಜನ್ಮವನ್ನು ಪಡೆದಿರುವಂತಹ ಪಿತೃಗಳಿಗೆ ಸಂತುಷ್ಟಿ ಉಂಟಾಗುತ್ತದೆ. ಆ ಸಮಯ ಯಾವ ಪರಿಮಳ ಹಾಗೂ ಜಲ ಭೂಮಿಯು ಭೂಮಿಯ ಮೇಲೆ ಬೀಳುತ್ತದೋ ಅದರಿಂದ ದೇವತೆಗಳ ಜನ್ಮ ಪಡೆದಿರುವಂತಹ ಪಿತೃಗಳಿಗೆ ಸುಖವಾಗುತ್ತದೆ. ಯಾವ ಪಿತೃಗಳು ತಮ್ಮ ಕುಲದಿಂದ ಬಹಿಷ್ಕೃತರಾಗಿರುತ್ತಾರೋ ಅಂಥವರು ಕ್ರಿಯೆಗೆ ಯೋಗ್ಯರಾಗಿರದೆ ಸಂಸ್ಕಾರಹೀನ ಹಾಗೂ ನಾಶ ಹೊಂದಿದವರಾಗಿರುತ್ತಾರೆ. ಅಂಥವರೆಲ್ಲರೂ ವಿಕಿರಾನ್ನ ಹಾಗೂ ಸ್ನಾನದ ಜಲವನ್ನು ಸೇವಿಸುತ್ತಾರೆ. ಶ್ರಾದ್ದದಲ್ಲಿ ಭೋಜನ ಮಾಡಿ ಬ್ರಾಹ್ಮಣರಿಂದ ಆಚಮನ ಹಾಗೂ ಜಲಪಾನ ಮಾಡಲು ಯಾವ ಜಲವನ್ನು ಸ್ವೀಕಾರ ಮಾಡಲಾಗುತ್ತದೋ ಆ ಜಲದಿಂದ ಆ ಪಿತೃಗಳಿಗೆ ಸಂತೃಪ್ತಿ ದೊರಕುತ್ತದೆ. ಯಾರಿಗೆ ಪಿಶಾಚ, ಕ್ರಮಿ ಹಾಗೂ ಕೀಟದ ಜನ್ಮ ಪ್ರಾಪ್ತಿ ಆಗಿರುತ್ತದೋ ಹಾಗೂ ಯಾವ ಪಿತೃಗಳಿಗೆ ಮನುಷ್ಯ ಜನ್ಮ ಬಂದಿರುತ್ತದೋ ಅಂಥವರೆಲ್ಲರೂ ಪೃಥ್ವಿಯ ಮೇಲೆ, ಭೂಮಿಯ ಮೇಲೆ ಪ್ರದಾನಿಸಲಾದ ಪಿಂಡಗಳಲ್ಲಿ ಪ್ರಯುಕ್ತ ಅನ್ನದ ಅಭಿಲಾಷೆಯನ್ನು ಹೊಂದಿರುತ್ತಾರೆ. ಅದರಿಂದಲೇ ಅವರಿಗೆ ಸಂತೃಪ್ತಿ ದೊರೆಯುವಂಥದ್ದು. ಈ ಪ್ರಕಾರ ಬ್ರಾಹ್ಮಣ, ಕ್ಷತ್ರಿಯ ಹಾಗೂ ವೈಶ್ಯರು ವಿದ್ಯುಕ್ತವಾಗಿ ಶ್ರಾದ್ದ ಮಾಡಿದಾಗ ಯಾವ ಶುದ್ಧ ಅಥವಾ ಅಶುದ್ಧ ಅನ್ನ ಹಾಗೂ ಜಲವನ್ನು ಎಸೆಯಲಾಗುತ್ತದೋ ಅದರಿಂದ ಯಾರು ಅನ್ಯ ಜಾತಿಯಲ್ಲಿ ಜನ್ಮ ಪಡೆದಿರುತ್ತಾರೋ ಅಂಥವರ ತೃಪ್ತಿ ಉಂಟಾಗುತ್ತದೆ. ಯಾವ ಮನುಷ್ಯ ಅನ್ಯಾಯದಿಂದ ಸಂಪಾದಿಸಿದ ಪದಾರ್ಥಗಳಿಂದ ಶ್ರಾದ್ದ ಮಾಡುತ್ತಾನೋ ಅಂಥ ಶ್ರಾದ್ದದಿಂದ ನೀಚ ಜನ್ಮಗಳಲ್ಲಿ ಹೋದ ಚಾಂಡಾಲ ಪಿತೃಗಳ ತೃಪ್ತಿಯಾಗುತ್ತದೆ. ಈ ಜಗತ್ತಿನಲ್ಲಿ ಶ್ರಾದ್ದದ ನಿಮಿತ್ತ ಯಾವುದೇ ಅನ್ನ, ಧನ ಮೊದಲಾದವುಗಳ ದಾನವನ್ನು ತನ್ನ ಬಂಧು ಬಳಗದವರಿಂದ ಮಾಡಲಾಗುತ್ತದೋ ಅವೆಲ್ಲ ಪಿತೃಗಳಿಗೆ ಪ್ರಾಪ್ತಿಯಾಗುತ್ತದೆ. ಅನ್ನ, ಜಲ ಹಾಗೂ ಎಲೆ ಮೊದಲಾದವುಗಳಿಂದ ಯಥಾ ಸಾಮರ್ಥ್ಯ ಯಾವ ಶ್ರಾದ್ದ ಮಾಡಲಾಗುತ್ತದೋ ಅವೆಲ್ಲವೂ ಪಿತೃಗಳ ತೃಪ್ತಿಯೇ ಆಗಿವೆ. ಈಗ ಮುಂದಿನ ಪ್ರಶ್ನೆ, ಮೃತ್ಯುವಿನ ನಂತರ ಜೀವಿಗೆ ಇನ್ನೊಂದು ಶರೀರ ಹೇಗೆ ಪ್ರಾಪ್ತಿಯಾಗುತ್ತದೆ? ಅದು ಶೀಘ್ರವಾಗಿ ಪ್ರಾಪ್ತಿಯಾಗುತ್ತದೋ ಅಥವಾ ವಿಳಂಬವಾಗಿ ಪ್ರಾಪ್ತಿಯಾಗುತ್ತದೋ? ಅದಕ್ಕೆ ಕಾರಣ ಏನು? ಇದರ ಬಗ್ಗೆ ತಿಳಿಸಲು ಗರುಡನು ಪರಮಾತ್ಮನಲ್ಲಿ ಕೇಳುವಾಗ ಪರಮಾತ್ಮನ ಉತ್ತರ, ಜೀವನು ಮರಣದ ನಂತರ ಇನ್ನೊಂದು ಶರೀರದಲ್ಲಿ ತಕ್ಷಣ ಹೋಗಬಹುದು ಹಾಗೂ ಅದರಲ್ಲಿ ವಿಳಂಬ ಕೂಡ ಆಗಬಹುದು. ಮನುಷ್ಯ ಯಾವ ಕಾರಣದಿಂದ ಇನ್ನೊಂದು ಶರೀರವನ್ನು ಪಡೆಯುತ್ತಾನೆ ಎಂಬುದರ ವೈಶಿಷ್ಟ್ಯವನ್ನು ಈಗ ಹೇಳುತ್ತೇನೆ, ಅದನ್ನು ಕೇಳು ಎಂದು ಗರುಡನಲ್ಲಿ ಹೇಳುತ್ತಾನೆ. ಶರೀರದೊಳಗೆ ಯಾವ ಧೂಮರಹಿತ ಜ್ಯೋತಿಯ ಸದೃಶ ಪ್ರಧಾನ ಪುರುಷ ಜೀವಾತ್ಮ ವಿದ್ಯಮಾನವಾಗಿರುತ್ತಾನೋ ಅವನು ಮೃತ್ಯುವಿನ ನಂತರ ತಕ್ಷಣವೇ ವಾಯವೀಯ ಶರೀರವನ್ನು ಧಾರಣೆ ಮಾಡುತ್ತಾನೆ. ಯಾವ ಪ್ರಕಾರ
ಒಂದು ಹುಲ್ಲುಕಡ್ಡಿಯ ಆಶ್ರಯ ಪಡೆದು ಸ್ಥಿತವಿರುವಂತಹ ಒಂದು ಜಿಗಣೆಯು ಇನ್ನೊಂದು ಹುಲ್ಲುಕಡ್ಡಿಯ ಆಶ್ರಯ ಪಡೆದ ನಂತರ ಮೊದಲ ಹುಲ್ಲುಕಡ್ಡಿಯಿಂದ ತನ್ನ ಕಾಲುಗಳನ್ನು ಮುಂದೆ ತೆಗೆಯುತ್ತದೋ ಅದೇ ಪ್ರಕಾರ ಶರೀರಿಯು ಹಿಂದಿನ ಶರೀರ ಬಿಟ್ಟು ಇನ್ನೊಂದು ಶರೀರದಲ್ಲಿ ಹೋಗುತ್ತಾನೆ. ಆ ಸಮಯ ಭೋಗಕ್ಕಾಗಿ ವಾಯವೀಯ ಶರೀರ ಎದುರಿಗೆ ಉಪಸ್ಥಿತ ಇರುತ್ತದೆ. ಮರಣ ಹೊಂದುವ ಶರೀರದೊಳಗೆ ಇಂದ್ರಿಯಗಳು ಕೆಲಸ ಮಾಡುವುದು ನಿಲ್ಲಿಸಿದ ನಂತರ ವಾಯುವಿನಲ್ಲಿ ಲೀನವಾಗುತ್ತದೆ. ಜೀವನು ಯಾವ ಶರೀರವನ್ನು ಹೊಂದುತ್ತಾನೋ ಅದನ್ನು ಕೂಡ ತೊರೆಯುತ್ತವೆ. ಯಾವ ಪ್ರಕಾರ ಸ್ತ್ರೀ ಶರೀರದಲ್ಲಿರುವಂತಹ ಗರ್ಭ ಆಕೆಯ ಅನ್ನಾದಿ ಕೋಶಗಳ ಮೂಲಕ ಶಕ್ತಿಯನ್ನು ಸ್ವೀಕಾರ ಮಾಡಿ ಸಮಯ ಬಂದಾಗ ಅದನ್ನು ತೊರೆದು ಹೊರಗೆ ಬರುತ್ತದೋ ಅದೇ ಪ್ರಕಾರ ಜೀವವು ತನ್ನ ಅಧಿಕಾರವನ್ನು ಪಡೆದು ಇನ್ನೊಂದು ಶರೀರವನ್ನು ಪ್ರವೇಶಿಸುತ್ತದೆ. ಆ ಒಂದು ಶರೀರದಲ್ಲಿ ಪ್ರವೇಶಿಸಿದ ಜೀವಿಯ ಕಾಲಕ್ರಮ, ಭೋಜನ ಅಥವಾ ಗುಣ ಸಂಕ್ರಮಣ ಯಾವ ಸ್ಥಿತಿ ಇರುತ್ತದೋ ಅದನ್ನು ಜ್ಞಾನಿ ವ್ಯಕ್ತಿ ಮಾತ್ರ ನೋಡುತ್ತಾನೆ. ವಿದ್ವಾಂಸ ಜನರು ಇದಕ್ಕೆ ಅತಿವಾಹಿಕ ವಾಯವ್ಯ ಶರೀರ ಎಂದು ಕರೆಯುತ್ತಾರೆ. ಭೂತ, ಪ್ರೇತ, ಪಿಶಾಚಿಗಳ ಶರೀರ ಹಾಗೂ ಮನುಷ್ಯರ ಪಿಂಡಜ ಶರೀರ ಕೂಡ ಇದೇ ಪ್ರಕಾರದ್ದು ಆಗಿರುತ್ತದೆ. ಪುತ್ರಾದಿಗಳು ಯಾವ ದಶಗಾತ್ರದ ಪಿಂಡದಾನವನ್ನು ಮಾಡುತ್ತಾರೋ ಆ ಪಿಂಡಜ ಶರೀರದೊಡನೆ ಈ ವಾಯವ್ಯ ಶರೀರ ಏಕಾಕಾರವಾಗುತ್ತದೆ. ಒಂದು ವೇಳೆ ಪಿಂಡಜ ದೇಹದ ಆಶ್ರಯ ದೊರೆಯದಿದ್ದಾಗ ವಾಯುಜ ಶರೀರ ಕಷ್ಟವನ್ನು ಭೋಗಿಸುತ್ತದೆ. ಜೀವಿಯ ಈ ಶರೀರದಲ್ಲಿ ಹೇಗೆ ಕೌಮಾರ್ಯ, ಯೌವನ ಹಾಗೂ ವೃದ್ಧಸ್ಥದ ಅವಸ್ಥೆಗಳು ಬರುತ್ತದೋ ಅದೇ ಪ್ರಕಾರ ಅನ್ಯ ಶರೀರ ಪ್ರಾಪ್ತಿಯಾದಾಗ ಬರುತ್ತವೆ ಎಂದು ತಿಳಿಯಬೇಕು. ಯಾವ ಪ್ರಕಾರ ಮನುಷ್ಯ ಹಳೆಯ ವಸ್ತ್ರಗಳನ್ನು ಪರಿತ್ಯಜಿಸಿ ಹೊಸ ವಸ್ತ್ರಗಳನ್ನು ಧರಿಸುತ್ತಾನೋ ಅದೇ ಪ್ರಕಾರ ಹಳೆಯ ಶರೀರವನ್ನು ಪರಿತ್ಯಜಿಸಿ ಹೊಸ ಶರೀರವನ್ನು ಧಾರಣೆ ಮಾಡುತ್ತಾನೆ. ಈ ಶರೀರವನ್ನು ಶಸ್ತ್ರ ಛೇದಿಸುವುದಾಗಲಿ, ಅಗ್ನಿ ಸುಡುವುದಾಗಲಿ, ವಾಯು ಒಣಗಿಸುವುದಾಗಲಿ ಅಸಂಭವ. ಜೀವ ತಕ್ಷಣ ವಾಯವ್ಯ ಶರೀರದಲ್ಲಿ ಪ್ರವೇಶಿಸುತ್ತದೆ ಎಂಬ ವಿಚಾರವನ್ನು ಈಗಾಗಲೇ ನಾನು ತಿಳಿಸಿಯಾಗಿದೆ. ಇನ್ನು ಜೀವಾತ್ಮನಿಗೆ ಹೇಗೆ ವಿಳಂಬದಿಂದ ತಡವಾಗಿ ಇನ್ನೊಂದು ಶರೀರ ಪ್ರಾಪ್ತಿಯಾಗುತ್ತದೆ ಎಂದು ಅದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡುತ್ತೇನೆ ಎಂದು ಶ್ರೀ ಪರಮಾತ್ಮ ಹೇಳುತ್ತಾರೆ. ಕೆಲವು ಜೀವಾತ್ಮ ಪಿಂಡಜ ಶರೀರವನ್ನು ವಿಳಂಬದಿಂದ ಹೊಂದುತ್ತಾರೆ, ಏಕೆಂದರೆ ಮೃತ್ಯುವಿನ ನಂತರ ಅವರ ಕರ್ಮದ ಅನುಸಾರ ಅವರು ಯಮಲೋಕಕ್ಕೆ ಹೋಗುತ್ತಾರೆ. ಚಿತ್ರಗುಪ್ತನ ಆಜ್ಞೆಯಂತೆ ಅಲ್ಲಿ ನರಕ ಭೋಗಿಸಿ ಅಲ್ಲಿನ ಯಾತನೆ ಭೋಗಿಸಿದ ನಂತರ ಅವರಿಗೆ ಪಶು ಪಕ್ಷಿ ಮೊದಲಾದ ಜನ್ಮ ಪ್ರಾಪ್ತಿಯಾಗುತ್ತದೆ. ಮನುಷ್ಯ ಯಾವ ಶರೀರವನ್ನು ಪಡೆಯುತ್ತಾನೋ ಆ ಶರೀರದಲ್ಲಿ ಮೋಹವಶ ಅದರ ಮಮತೆ ಉಂಟಾಗುತ್ತದೆ. ಶುಭ ಅಶುಭ ಕರ್ಮಗಳ ಫಲವನ್ನು ಭೋಗಿಸಿ ಮನುಷ್ಯ ಇದರಿಂದ ಮುಕ್ತನಾಗುತ್ತಾನೆ. ಹಾಗೆಯೇ ಪ್ರತಿಯೊಬ್ಬ ಮನುಷ್ಯ ತನ್ನ ಕರ್ಮಗಳಲ್ಲಿ ತತ್ಪರನಾಗಿ ಸಂಸಿದ್ಧಿಯನ್ನು ಹೊಂದುತ್ತಾನೆ. ತನ್ನ ಕರ್ಮದಲ್ಲಿ ಅನುರಕ್ತನಾಗಿ ಅಂಥ ಸಿದ್ಧಿಯನ್ನು ಹೇಗೆ ಪಡೆಯುತ್ತಾನೆ ಎಂಬುದರ ಬಗ್ಗೆ ಈಗ ಹೇಳುತ್ತೇನೆ ಕೇಳು ಎಂದು ಪರಮಾತ್ಮ ಹೇಳುತ್ತಾನೆ.
ಸತ್ಕರ್ಮದಿಂದ ಯಾರು ತನ್ನ ಪಾಪವನ್ನು ನಷ್ಟಗೊಳಿಸಿರುತ್ತಾನೋ ಅಂಥವನು ವಾಸುದೇವ ಅಂದರೆ ಪರಮಾತ್ಮನ ನಿರಂತರ ಚಿಂತನೆಯಿಂದ ವಿಶುದ್ಧವಾದ ಬುದ್ಧಿಯಿಂದ ಸಂಯುಕ್ತನಾಗಿ ಸ್ವಯಂ ನಿಯಂತ್ರಣ ಸಂಯಮದಿಂದ ಸ್ಥಿರನಾಗಿರುತ್ತಾನೋ, ಯಾರು ಶಬ್ದಾದಿ ವಿಷಯಗಳನ್ನು ಪರಿತ್ಯಜಿಸಿ ರಾಗ ದ್ವೇಷವನ್ನು ತೊರೆದು ವಿರಕ್ತ ಹಾಗೂ ಯಥಾಪ್ರಾಪ್ತ ಭೋಜನದಿಂದ ಸಂತುಷ್ಟನಿರುತ್ತಾನೋ, ಯಾರ ಮನಸ್ಸು ವಾಣಿ ಶರೀರ ಸಂಯಮಿತವಾಗಿರುತ್ತದೋ, ಯಾರು ವೈರಾಗ್ಯ ಧಾರಣೆ ಮಾಡಿ ನಿತ್ಯ ಧ್ಯಾನ ಯೋಗದಲ್ಲಿ ತತ್ಪರನಾಗಿರುತ್ತಾನೆ, ಯಾರು ಅಹಂಕಾರ ಬಲ ಕಾಮ ಕ್ರೋಧ ದರ್ಪ ಈ ಎಲ್ಲ ಷಡ್ವಿಕಾರಗಳನ್ನು ತ್ಯಾಗ ಮಾಡಿ ನಿರ್ಭಯನಾಗಿ ಶಾಂತನಾಗಿ ಇರುತ್ತಾನೋ ಅಂಥವನು ಬ್ರಹ್ಮಸ್ವರೂಪನಾಗಿರುತ್ತಾನೆ. My dear friends, ಇಲ್ಲಿಗೆ ಗರುಡ ಪುರಾಣದ ಅಧ್ಯಾಯ 28 ಮುಕ್ತಾಯವಾಗುತ್ತೆ. ಮಹಾವಿಷ್ಣು ವೈನತೇಯ ಸಂವಾದಾಂತರ್ಗತ ಗರುಡ ಪುರಾಣದ 28ನೇ ಅಧ್ಯಾಯ ಪೂರ್ಣವಾಯಿತು. ಹಾಗೆಯೇ ಆಸಕ್ತರು ಈ ಅಧ್ಯಾಯದ ಹಿಂದಿನ ಅಧ್ಯಾಯಗಳನ್ನು ಕೇಳಲಿಚ್ಛಿಸುವವರು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದರ ಲಿಂಕನ್ನು ಕೊಟ್ಟಿದ್ದೇವೆ, ಅಲ್ಲಿ ಕ್ಲಿಕ್ ಮಾಡಿ ವಿಷಯಗಳನ್ನು ತಿಳ್ಕೊಳ್ಬೋದು. ಇನ್ನು ಮುಂದಿನ ಅಧ್ಯಾಯದೊಂದಿಗೆ ಮತ್ತೆ ತಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. Please take care, have a good day. Jai Shivashakti, Jai Mahakali, Jai Shrikrishna.